Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ರಾಗಿ ದೋಸೆ ಹಾಗೆಯೇ ಮಿಲೆಟ್ಸ್ ದೋಸೆನ ಹೇಗೆ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಇಲ್ಲಿ ಹಿಂದಿನ ದಿನ ರಾತ್ರಿ ಸುಮಾರು ಒಂದು 6:30ರಿಂದ 7 ಗಂಟೆ ಟೈಮ್ನಲ್ಲಿ, ಅಥವಾ ನೀವು ದೋಸೆ ಎಷ್ಟು ಗಂಟೆಗೆ ರುಬ್ತೀರಾ ಅಷ್ಟು ಗಂಟೆಗೆ ಈ ರಾಗಿ ದೋಸೆ ಪ್ರಿಮಿಕ್ಸ್ ಪೌಡರು ಒಂದು ನಾನಿಲ್ಲಿ 3 ಕಪ್ ಆಗೋಷ್ಟು ಹಾಕ್ತಾಯಿದ್ದೀನಿ. ನಮ್ಮನೆಯಲ್ಲಿ ದೋಸೆ ಮಾಡಿದ್ರೆ ಬೆಳಗ್ಗೆ ದೋಸೆ, ಮಧ್ಯಾಹ್ನ ದೋಸೆ ಎಲ್ಲ ದೋಸೆನೇ ಆಗುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ನಾನು. ಜಸ್ಟ್ ಈ ಪ್ರೀಮಿಕ್ಸ್ ಪೌಡರ್ ಒಂದು 3 ಕಪ್ ಆಗುವಷ್ಟು, ಮತ್ತು ಅದಕ್ಕೆ ಉಪ್ಪು, ನೀರು. ನೀರು ಎಷ್ಟು ಹಾಕಬೇಕು ಅಂತ ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಕಲಸಿ ನೋಡಬೇಕು. ದೋಸೆ ಹಿಟ್ಟು ನಾವು ನಾರ್ಮಲಾಗಿ ಯಾವ ಹದಕ್ಕೆ ರುಬ್ತೀವಿ ನೋಡಿ, ಅದೇ ಹದಕ್ಕೆ ದೋಸೆ ಈ ಪ್ರಿಮಿಕ್ಸ್ ಪೌಡರ್ ಏನಿರುತ್ತಲ್ಲ ಅದನ್ನು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿಬಿಟ್ಟು ಕಲಿಸ್ತಾ ಹೋಗಬೇಕು, ಗಂಟಿಲ್ಲದೆ ಇರೋ ರೀತಿಯಲ್ಲಿ. ರಾಗಿ ದೋಸೆ ಪ್ರಿಮಿಕ್ಸ್ ಬಂದು ಕಂಪ್ಲೀಟ್ಲಿ ಪ್ರಿಸರ್ವೇಟಿವ್ ಫ್ರೀ ಆಗಿರುತ್ತೆ. ಯಾವುದೇ ಪ್ರಾಡಕ್ಟ್ ನಮ್ಮಲ್ಲಿ ತೊಗೊಂಡ್ರೂ ಯಾವುದ್ರಲ್ಲೂ ಸಹ ಪ್ರಿಸರ್ವೇಟಿವ್ ಇರೋದಿಲ್ಲ. No added colour, no added flavours ಆಗಿರೋದ್ರಿಂದ. ಹಾಗೆಯೇ ಈ ರಾಗಿ ದೋಸೆ ಬಂದು ಸ್ಪ್ರೌಟೆಡ್ ರಾಗಿಯಿಂದ ಮಾಡಿರೋವಂಥದ್ದು. ಅಂದರೆ ರಾಗಿನ ನೆನೆ ಹಾಕಿ ಮೊಳಕೆ ಬರೆಸಿ ಬಿಸಿಲಿನಲ್ಲಿ ಒಣಗಿಸಿ ಆಮೇಲೆ ಹುರಿದು ಪುಡಿ ಮಾಡಿಸಿರೋ ಅಂಥ ರಾಗಿ ಫ್ಲೋರಿಂದ ಈ ಪ್ರಿಮಿಕ್ಸ್ನ ಮಾಡಿರೋವಂಥದ್ದು. ಸೊ ನೋಡಿ, ಇಲ್ಲಿ ಈ ರಾಗಿ ದೋಸೆ ಪ್ರಿಮಿಕ್ಸ್ ಪೌಡರ್ನ ಯೂಸ್ ಮಾಡಿ ನೀಟಾಗಿ ಕಲಸಿಟ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ದೋಸೆ ಹಿಟ್ಟಿನ ಹದದಲ್ಲಿ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಇದರಿಂದ ನೀವು ಇನ್ಸ್ಟೆಂಟಾಗಿಯೂ ಸಹ ದೋಸೆ ಮಾಡ್ಬೋದು. ಇನ್ಸ್ಟೆಂಟಾಗಿ ದೋಸೆ ಮಾಡೋದಾದರೆ ಸ್ವಲ್ಪ ಮೊಸರು ಮತ್ತು ಸೋಡಾ ಪುಡಿನ ಹಾಕ್ಕೊಳ್ಳಿ. ಆದರೆ ನಾನಿಲ್ಲಿ ಸೋಡಾ ಉಪಯೋಗಿಸೋದು ಬೇಡ, ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಅಂದ್ಬಿಟ್ಟು ಹಿಂದಿನ ದಿನ ರಾತ್ರಿಯೇ ಇದನ್ನು ಕಲಸಿ ಒಂದು ಬಾಕ್ಸ್ಗೆ ಹಾಕಿ ಇಡ್ತಾಯಿದ್ದೀನಿ. ನಾವು ನಾರ್ಮಲಾಗಿ ದೋಸೆ ಮಾಡಬೇಕು ಅಂದರೆ ಹಿಂದಿನ ದಿನವೇ ಹೇಗೆ ರುಬ್ಬಿಡ್ತೀವಿ ಅದೇ ರೀತಿಯಲ್ಲಿ ಹಿಂದಿನ ದಿನವೇ ನೀಟಾಗಿ ಕಲಿಸ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ, ಉಪ್ಪೆಲ್ಲ ಹಾಕಿರೋದ್ರಿಂದ ಕೈನಲ್ಲಿ ಒಂದು ಸಲ ಮಿಕ್ಸ್ ಮಾಡಿಡಿ. ಯಾಕೆಂದರೆ ಕೈನಲ್ಲಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಹುದುಗ್ ಬರುತ್ತೆ ಅನ್ನೋ ಕಾರಣದಿಂದ ಕೈನಲ್ಲಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಕ್ಲೋಸ್ ಮಾಡಿ ಇಡೀ ರಾತ್ರಿ ಬಿಡಬೇಕು. ಸೊ ಇದು next day morning. Next day morning ನೋಡಿ ಎಷ್ಟು ಚೆನ್ನಾಗಿ ಹುದುಗ್ ಬಂದಿದೆ ಅಂದರೆ, ಇದು ಪ್ರೀಮಿಕ್ಸ್ ಪೌಡರಿಂದ ಮಾಡಿರೋವಂಥ ದೋಸೆನಾ ಅಥವಾ ರಾಗಿನೇ ನೀವು ನೆನೆಸ್ಬಿಟ್ಟು ಮಾಡಿರೋವಂಥ ದೋಸೆನಾ ಅಂತ ಕೇಳ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇನ್ಸ್ಟೆಂಟ್ ಆಗಿರೋದ್ರಿಂದ, ಅಂದರೆ ಇನ್ಸ್ಟೆಂಟ್ ಅಂದರೆ ಬೆಳಗ್ಗೆ ನೀವೇನಾದರೂ ವರ್ಕಿಂಗ್ ವುಮೆನ್ ಅಂತ ಆಗಿದ್ದರೆ ಕೆಲ್ಸಕ್ಕೆ ಹೋಗಿರ್ತೀರಾ, ಅಲ್ಲಿ ನೆನಪಾಗುತ್ತೆ, ಅಯ್ಯೋ ದೋಸೆಗೆ ನೆನೆ ಹಾಕಬೇಕಾಗಿತ್ತು, ಮರ್ತೇ ಹೋಯ್ತಲ್ಲಪ್ಪ, ಏನು ಮಾಡೋದು ನಾಳೆ ತಿಂಡಿಗೆ ಅಂತ ಕೆಲವೊಬ್ರಿಗೆ ಅನಿಸೇ ಅನಿಸುತ್ತೆ. ವರ್ಕಿಂಗ್ ವುಮೆನ್ಗೆ ಅಂತ ಅಲ್ಲ, ಸಾಮಾನ್ಯ ಗೃಹಿಣಿಯರಿಗೂ ಸಹ ಅನಿಸುತ್ತೆ, ಅಯ್ಯೋ ನಾಳೆಗೆ ದೋಸೆಗೆ ಮಾಡಿಬಿಟ್ಟಿದ್ದಿದ್ರೆ ಈಸಿ ಆಗಿರ್ತಿತ್ತು, ಆದರೆ ದೋಸೆಗೆ ನೆನೆಸೇ ಇಲ್ವಲ್ಲ, ಏನು ಮಾಡೋದು ಅಂತ. ಸೊ ಅಂಥವ್ರಿಗೆಲ್ಲರಿಗೂ ಸಹ ಈ ದೋಸೆ ಪ್ರಿಮಿಕ್ಸ್ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹುದುಗ್ ಬಂದಿರೋವಂಥ ದೋಸೆನ ನಾರ್ಮಲಾಗಿ ದೋಸೆ ತವ ಚೆನ್ನಾಗಿ ಕಾದ್ಮೇಲೆ ಇದರಿಂದ ಉಪಯೋಗಿಸ್ಕೊಂಡು ನೀವು ಕ್ರಿಸ್ಪಿ ಆಗಿರೋವಂಥ ಪ್ಲೇನ್ ದೋಸೆನಾದರೂ ಸಹ ಮಾಡ್ಬೋದು, ಅಥವಾ ಇದಕ್ಕೇ ಎಲ್ಲ ಮಸಾಲೆ, ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕ್ಬಿಟ್ಟು ತರಕಾರಿ ದೋಸೆ ಅಂತಾರೆ ನೋಡಿ, ಅದನ್ನಾದ್ರೂ ಸಹ ಮಾಡ್ಕೋಬೋದು. ಈರುಳ್ಳಿ ದೋಸೆ ಮಾಡ್ಕೋಬೋದು, ಹಾಗೆಯೇ ಪಡ್ಡು ಮಾಡ್ಕೋಬೋದು. ಇಡ್ಲಿನೂ ಸಹ ಈ ರಾಗಿ ದೋಸೆ ಪ್ರೀಮಿಕ್ಸ್ನ ಯೂಸ್ ಮಾಡಿ ನೀವು ಮಾಡ್ಕೋಬೋದು. ಇಡ್ಲಿ ಮಾಡೋದಾದರೆ ಹಿಂದಿನ ದಿನ ರಾತ್ರಿ ಈ ಹಿಟ್ಟಿಗೆ ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ರವೆಯನ್ನು ನೀವು ಮಿಕ್ಸ್ ಮಾಡಿ ಇಟ್ಕೋಬೇಕು. ಏಕೆಂದರೆ ಇಡ್ಲಿಗೆ ನಾವು ಸ್ವಲ್ಪ ತರಿ ತರಿಯಾಗಿ ರುಬ್ಕೊತೀವಿ ಅಲ್ವಾ, ಈ ಪ್ರೀಮಿಕ್ಸ್ ಪೌಡರ್ ಬಂದು ನಾವು ಫುಲ್ ಫೈನಾಗಿ ಪೌಡರ್ ಮಾಡಿಸಿರ್ತೀವಿ, ದೋಸೆಗೆ ಕರೆಕ್ಟಾಗಿರುತ್ತೆ. ಇಡ್ಲಿ ಮಾಡಬೇಕು ಅಂತ ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ರವೆಯನ್ನು ಸಹ ನೀವು ಆ್ಯಡ್ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ರವಾ ರಾಗಿ ದೋಸೆ ಅಥವಾ ರವಾ ರಾಗಿ ಇಡ್ಲಿ ಮಾಡಿಕೊಂಡು ತಿನ್ಬೋದು. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ರಾಗಿ ಹೆಲ್ತ್ ಬೆನಿಫಿಟ್ಸ್ ನಿಮಗೇ ಗೊತ್ತಿರುತ್ತೆ. ಈಗಿನ ಕಾಲದಲ್ಲಿ ಸಾಮಾನ್ಯ ಮಕ್ಳು ಯಾರೂ ಸಿಟಿನಲ್ಲಿರೋ ಮಕ್ಕಳು ಅಷ್ಟಾಗಿ ರಾಗಿ ಮುದ್ದೆ, ರಾಗಿ ರೊಟ್ಟಿ ಅಂತ ಅಂದ್ರೇ ಅಷ್ಟು ಇಷ್ಟಪಡಲ್ಲ. ಅಂಥವ್ರಿಗೆ ಈ ರೀತಿ ದೋಸೆ ವಾರದಲ್ಲಿ ಒಂದು ಸಲ ಮಾಡಿಕೊಟ್ರು ರಾಗಿ ಇಂಟೇಕ್ ಆಗ್ತಾ ಇದೆಯಪ್ಪ ಸದ್ಯ ಮಕ್ಕಳಿಗೆ ಅನ್ನೋ ತೃಪ್ತಿನೂ ತಂದೆ ತಾಯಿಗಳಿಗೆ ಇರುತ್ತೆ. ನಿಮಗೂ ಸಹ ಆರೋಗ್ಯದಲ್ಲಿ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಯಾಕೆಂದರೆ ಇದು ಕಂಪ್ಲೀಟ್ಲಿ ಪ್ರಿಸರ್ವೇಟಿವ್ ಫ್ರೀ ರಾಗಿ ದೋಸೆ ರೆಡಿ ಆಯಿತು. ಸೊ ಆರ್ಡರ್ ಮಾಡ್ಕೋಬೇಕು ಅಂತ ಇದ್ದರೆ ದಯವಿಟ್ಟು ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಆರ್ಡರ್ ಮಾಡ್ಕೊಳ್ಳಿ. ರಾಗಿ ದೋಸೆ ಪ್ರೀಮಿಕ್ಸು ಫ್ರೆಶ್ ಬ್ಯಾಚ್ ರೆಡಿ ಆಗಿದೆ. 7795846794ಗೆ ಜಸ್ಟ್ ವಾಟ್ಸಪ್ನಲ್ಲಿ ಹಾಯ್ ಅಂತ ಅಂದರೆ ಸಾಕು, ಮೆಸೇಜ್ ಮಾಡಿದ್ರೆ ಸಾಕು, ನಿಮಗೆ ಯಾವ ಪ್ರಾಡಕ್ಟ್ ಬೇಕು ಏನು ಅಂತ ಕೇಳಿಕೊಂಡು ನಾವೇ ನಿಮಗೆ ಪ್ರಾಡಕ್ಟ್ಸ್ನ ಕಳಿಸ್ಕೊಡ್ತೀವಿ. ಸೊ ಇದು ರಾಗಿ ದೋಸೆ premix, completely home made, no artificial colour, no ಪ್ರಿಸರ್ವೇಟಿವ್ಸಿಂದ ಮಾಡಿರೋವಂಥದ್ದು. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ರಾಗಿ ದೋಸೆ ಪ್ರೀಮಿಕ್ಸ್ ಆಯಿತು. Next millets. Millets ಅಂದರೆ ಸಾಮೆ, ನವಣೆ, ಆರ್ಕ ಮತ್ತು ಊದಲು, ಇವಿಷ್ಟನ್ನು ಯೂಸ್ ಮಾಡಿಬಿಟ್ಟು ಒಂದು ದೋಸೆ ಪ್ರಿಮಿಕ್ಸ್ನ ರೆಡಿ ಮಾಡಿಸಿದ್ದೀವಿ. ಇದೂ ಅಷ್ಟೇ completely preservative free, colour free, added ಏನೂ ಫ್ಲೇವರ್ ಸಹ ಇರೋದಿಲ್ಲ. ಕಂಪ್ಲೀಟ್ಲಿ ಹೋಮ್ ಮೇಡ್ ಆಗಿರುತ್ತೆ. ಸ್ವಲ್ಪ ಸ್ವಲ್ಪ ಬ್ಯಾಚಸ್ನಲ್ಲೇ ನಾವು ಪ್ರಿಪೇರ್ ಮಾಡ್ತಾ ಇರೋದು. ಯಾವುದೇ ರೀತಿ ಬಲ್ಕಲ್ಲಿ ಮಾಡಿಸ್ಬಿಟ್ಟು ಸ್ಟೋರ್ ಮಾಡಿ ಆಮೇಲೆ ಕೊಡ್ತಾ ಇರೋವಂಥದ್ದಲ್ಲ. ಸೊ ನಿಮ್ಮ ಆರ್ಡರ್ಗೆ ತಕ್ಕಂತೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಪ್ರಿಪೇರ್ ಮಾಡಿ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಸೊ ಇದನ್ನು ಅಷ್ಟೇ, ರಾಗಿ ದೋಸೆ ನಾವು ಯಾವ ರೀತಿ ಹಿಂದಿನ ದಿನ ರಾತ್ರಿಯೇ ಉಪ್ಪು ಹಾಕಿ ನೀರು ಹಾಕಿ ಕಲಸಿಟ್ಟಿದ್ವೋ ಅದೇ ರೀತಿ ಇದನ್ನು ಅಷ್ಟೇ ಉಪ್ಪು ಹಾಕಿ ನೀರು ಹಾಕಿ ನಿಮ್ಮ ಅಗತ್ಯಕ್ಕೆ ತಕ್ಕಷ್ಟು, ಅಂದರೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರೋ ಅಷ್ಟು ಮಾತ್ರ ಹಿಟ್ಟನ್ನು ಹಾಕಿ ಕಲಸಿ ನೋಡಿ. ಹಿಟ್ಟು ನೋಡ್ತಿದ್ದ ಹಾಗೇ ನಿಮಗೆ ಗೊತ್ತಾಗುತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗು ಇಷ್ಟು ಹಿಟ್ಟಲ್ಲಿ ನಮಗೆ ದೋಸೆ ಸಾಕಾಗುತ್ತಾ ಅಂತ. ಅಕಸ್ಮಾತ್ ಸಾಕಾಗಲಿಲ್ಲ, ಹಿಟ್ಟು ಸ್ವಲ್ಪ ಕಡಿಮೆ ಆಯಿತು ಅಂತ ಅನಿಸಿದ್ರೆ ಇನ್ನೊಂದು ಅರ್ಧ ಕಪ್ ಆಗುವಷ್ಟು ಹಿಟ್ಟನ್ನು ನೀವು ಎಕ್ಸ್ಟ್ರಾ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೋದು. ಇದನ್ನು ಅಷ್ಟೇ ಹಿಂದಿನ ದಿನ ರಾತ್ರಿಯೇ ನೀವು ಮಿಕ್ಸ್ ಮಾಡಿ ಇಟ್ಟರೆ ನೆಕ್ಸ್ಟ್ ಡೇಗೆ ಚೆನ್ನಾಗಿ ಹುದುಗ್ ಬಂದಿರುತ್ತೆ. ಸೊ ಹಾಗಾಗಿ ಸೋಡಾ ಹಾಕುವಂಥ ಅವಶ್ಯಕತೆ ಇರಲ್ಲ, ಪರ್ಫೆಕ್ಟಾಗಿರುತ್ತೆ. ಇನ್ನೊಂದು ಸ್ವಲ್ಪ ಕ್ರಿಸ್ಪ್ ಮಾಡಿಕೊಂಡ್ರು ಅಂತೂ ಸಖತ್ತಾಗಿರುತ್ತೆ. ಇದು ಫಸ್ಟ್ ದೋಸೆ, ಹಾಗಾಗಿ ಸ್ವಲ್ಪ ಇದು ವೈಟಿಶ್ ಕಲರ್ ಆಗಿ ಬಂತು. ನೆಕ್ಸ್ಟ್ ನೆಕ್ಸ್ಟ್ ದೋಸೆ ಅಂತೂ ತವಾ ಚೆನ್ನಾಗಿ ಕಾದಿತ್ತು ಅಲ್ವಾ, ಫುಲ್ ಗೋಲ್ಡನ್ ಬ್ರೌನ್ ಆಗಿ ಸಖತ್ ಕ್ರಿಸ್ಪಿಯಾಗಿ ಆ್ಯಂಡ್ ಟೇಸ್ಟಿಯಾಗಿ ಮಿಲೆಟ್ಸ್ ದೋಸೆ ರೆಡಿ ಆಯಿತು. ನೋಡಿ ಯಾವ ಕಲರ್ ಇದೆ ಅಂತ.
ಇದಕ್ಕೂ ಅಷ್ಟೇ ಯಾವುದೇ ರೀತಿ ಸೋಡಾ ಹಾಕಿಲ್ಲ, ಪ್ರಿಸರ್ವೇಟಿವ್ ಹಾಕಿಲ್ಲ, ನಾವು ಉಪ್ಪನ್ನು ಸಹ ಆ್ಯಡ್ ಮಾಡಿಲ್ಲ. ಜಸ್ಟ್ ಇದು ಪ್ಲೇನ್ ಪೌಡರ್ ಆಗಿರುತ್ತೆ, ಪ್ರೀಮಿಕ್ಸ್ ದೋಸೆ ಪೌಡರ್. ನೀವು ಇದನ್ನು ಓಪನ್ ಮಾಡಿ ನಿಮಗೆ ಅಗತ್ಯಕ್ಕೆ ತಕ್ಕಷ್ಟು ಪೌಡರ್ನ ಹಾಕಿಬಿಟ್ಟು ಉಪ್ಪು ಮತ್ತು ನೀರನ್ನು ಹಾಕಿ ಕಲಸಿಟ್ಕೊಂಡು ನೆಕ್ಸ್ಟ್ ಡೇ ಇದರಲ್ಲಿ ದೋಸೆನ ಮಾಡ್ಬೋದು. ಚೆನ್ನಾಗಿ ಹುದುಗ್ ಬರಬೇಕು ಅಂತ ಇದ್ದರೆ ಒಂದು 5:30ರಿಂದ 6 ಗಂಟೆ ಸಂಜೆ ಹಾಗೆ ಇದನ್ನು ನೀವು ಮಿಕ್ಸ್ ಮಾಡಿ ಇಡಬೇಕು. ತುಂಬ ರಾತ್ರಿ 10 ಗಂಟೆ 9 ಗಂಟೆ ಆ ರೀತಿ ಎಲ್ಲ ನೀವು ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಬೆಳಗ್ಗೆ ನೀವು ಲೇಟಾಗಿ ದೋಸೆ ಮಾಡಿಕೊಂಡ್ರೆ ಚೆನ್ನಾಗಿ ಹುದುಗ್ ಬಂದಿರುತ್ತೆ. ಆದಷ್ಟು ಸಂಜೆನೇ ಇದನ್ನು ಪ್ರಿಪೇರ್ ಮಾಡಿಟ್ಬಿಡಿ. ಸೊ ನೆಕ್ಸ್ಟ್ ಡೇಗೆ ಈಸಿಯಾಗಿ ಇದನ್ನು ದೋಸೆ ಮಾಡ್ಕೋಬೋದು. ಇದರಲ್ಲೂ ನೀವು ಆರಾಮಾಗಿ ಇನ್ಸ್ಟೆಂಟ್ ದೋಸೆನೂ ಸಹ ಮಾಡ್ಕೋಬೋದು.
ಸೊ ಇದು ಬಂದು ರಾಗಿ ದೋಸಾ ಪ್ರಿಮಿಕ್ಸ್ ಆಗಿರುತ್ತೆ. ಆಸ್ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಸ್ಪ್ರೌಟೆಡ್ ಇದೆ. ಇದು ಸ್ಪ್ರೌಟೆಡ್ ರಾಗಿ ದೋಸೆಯಿಂದ ರಾಗಿ ದೋಸಾ ಪ್ರಿಮಿಕ್ಸು. ಅಂದರೆ ಮೊಳಕೆ ಬರ್ಸಿರೋಂಥ ರಾಗಿನ ಪೌಡರ್ ಮಾಡಿಸಿ ಮಾಡಿರೋಂಥ ರಾಗಿ ದೋಸಾ ಪ್ರಿಮಿಕ್ಸು. ಏನಕ್ಕೆ sprouted ragi flour instead of plain ragi flour ಅಂತ ಅಂದರೆ, ಸ್ಪ್ರೌಟೆಡ್ ರಾಗಿನಲ್ಲಿ rich in calcium and iron ಇರುತ್ತೆ. ಹಾಗೆಯೇ ಗ್ಲೈಸಿಮಿಕ್ ಇಂಡೆಕ್ಸ್ ತುಂಬ ಲೋ ಇರುತ್ತೆ, making it more beneficial for diabetic patients. So ಹಾಗಾಗಿ ನಾವು ಸ್ಪ್ರೌಟೆಡ್ ರಾಗಿನ ಇದರಲ್ಲಿ ಹಾಕಿದ್ದೀವಿ. ನೀವು ಚಿಕ್ಕ ಮಕ್ಕಳಿಗೆ ಅಂದರೆ 1 ಇಯರ್ ಮೇಲೆ ನೀವು ಸಾಲಿಡ್ ಫುಡ್ನ ಸ್ಟಾರ್ಟ್ ಮಾಡ್ತೀರಾ, 6 months, 7 months, 8 months ಮೇಲೆ ನೀವು ಸಾಲಿಡ್ ಫುಡ್ನ ಸ್ಟಾರ್ಟ್ ಮಾಡ್ತೀರಾ ಅಂತ ಅಂದಾಗ ಡೈಜೆಷನಲ್ಲಿ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಇದು ಸ್ಪ್ರೌಟೆಡ್ ರಾಗಿ ದೋಸಾ ಪ್ರಿಮಿಕ್ಸು. ಬೋನ್ ಹೆಲ್ತ್ಗೆ ತುಂಬಾ ಒಳ್ಳೆಯದು ಆ್ಯಂಡ್ ಡೈಜೆಷನ್ಗೆ ತುಂಬ ಈಸಿ ಇರೋದ್ರಿಂದ ಚಿಕ್ಕ ಮಕ್ಕಳಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಯಾಕೆಂದರೆ ಅವರಲ್ಲಿ ಡೈಜೆಷನ್ ಪ್ರೋಸೆಸ್ ಇವಾಗಿನ್ನೂ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ ಅಲ್ವಾ, ಹಾಗಾಗಿ ಈಸಿ ಟು ಡೈಜೆಸ್ಟ್ ಇರುತ್ತೆ. ರಿಚ್ ಇನ್ ಆಂಟಿ ಆಕ್ಸಿಡೆಂಟ್ಸ್ ಮತ್ತು ವಿಟಮಿನ್ಸ್ ಮತ್ತು minerals, potassium, magnesium, vitamin C, iron absorption ಅಲ್ಲೂ ಅಷ್ಟೇ ತುಂಬಾನೇ ರಿಚ್ ಇರೋದ್ರಿಂದ I prefer ragi dosa for everyone. It's for all age group. ಇಂಥವ್ರಿಗೆ ಅಂತ ಅಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ರಾಗಿ ದೋಸೆನ ನೀವು ಯಾರ್ಯಾರು ರಾಗಿ ಮುದ್ದೆ ತಿನ್ನಲ್ಲ, ರಾಗಿ ರೊಟ್ಟಿ ತಿನ್ನಲ್ಲ, ಅಫ್ಕೋರ್ಸ್ ದೋಸೆ ಅಂತೂ ಯಾರು ಇಷ್ಟಪಡಲ್ಲ ಹೇಳಿ, ಅಂಥವ್ರಿಗೆ ರಾಗಿ ದೋಸೆ ಬೆಸ್ಟ್ ಅಂತಾನೆ ಹೇಳ್ಬೋದು. ಆ್ಯಂಡ್ ಕೆಲವ್ರಿಗೆ ಟೈಮ್ ಇರೋದಿಲ್ಲ, ಬೆಳಗ್ಗೆ ನೆನೆಸ್ಲಿಕ್ಕೆ ಟೈಮ್ ಇರಲ್ಲ ಅಥವಾ ಮರ್ತೋಗಿರುತ್ತೆ. ಸಂಜೆ ಬಂದು ಅಯ್ಯೋ ನಾಳೆ ದೋಸೆ ಮಾಡಬೇಕಿತ್ತು ಏನಪ್ಪ ಮಾಡೋದು ಅಂತ ಅಂದಾಗ ಜಸ್ಟ್ ಈ ರಾಗಿ ದೋಸೆ ಪ್ರೀಮಿಕ್ಸ್ ಒಂದ್ 2 ಕಪ್ ಅಥವಾ ನಿಮಗೆ ಮನೆಯಲ್ಲಿ ಎಷ್ಟು ಜನ ಇರ್ತೀರಾ ಅದನ್ನ ನೀವು ಲೆಕ್ಕ ಹಾಕ್ಬಿಟ್ಟು 1 cup 2 cup according to your need ಅದನ್ನ ಹಾಕಿ ಜಸ್ಟ್ ಉಪ್ಪು ಮತ್ತೆ ನೀರು ಹಾಕಿ ಕಲಸ್ಬಿಟ್ಟು ಬೆಳಗ್ಗೆ ದೋಸೆ ಮಾಡೋದು. ಇನ್ಸ್ಟೆಂಟ್ ಆಗಿನೂ ಸಹ ದೋಸೆ ಮಾಡಬಹುದು ಇದರಲ್ಲಿ. ಆದ್ರೆ ಸ್ವಲ್ಪ ನೀವು ಮೊಸರು ಮತ್ತೆ ಸೋಡಾನ ಆ್ಯಡ್ ಮಾಡಬೇಕಾಗಿರುತ್ತೆ. ಇದರಲ್ಲಿ ನಾವು ಯಾವುದೇ ರೀತಿ ಸೋಡಾ ಹಾಗೆ ಉಪ್ಪು ಆ್ಯಡ್ ಮಾಡಿರಲ್ಲ. ಹಾಗಾಗಿ ನೀವು ಹಿಂದಿನ ದಿನ ರಾತ್ರಿ ನೆನೆಸಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಹುದುಗ್ ಚೆನ್ನಾಗಿ ಬಂದು without soda you can make crispy dosas out of it.
ಅಂಡ್ ನಮ್ಮಲ್ಲೇನೆ ಇನ್ನೊಂದು ಹೊಸ ಪ್ರಾಡಕ್ಟ್ ಬಂದು ಮಿಲೆಟ್ ದೋಸಾ ಪ್ರೀಮಿಕ್ಸ್. ಇದನ್ನ ಯೂಸ್ ಮಾಡಿನೂ ಸಹ ದೋಸೆ ಹೇಗೆ ಮಾಡೋದು ಅನ್ನೋದನ್ನ ವಿಡಿಯೋದಲ್ಲಿ ತೋರಿಸಿದೀನಿ. ಏನಕ್ಕೆ millet dosa premix instead of normal dosa premix ಅಂತ ಅಂದ್ರೆ, ಇವಾಗಿನ ಲೈಫ್ ಸ್ಟೈಲ್ ಅಲ್ಲಿ ಎಲ್ಲರಿಗೂ ಆಲ್ಮೋಸ್ಟ್ ಟೈಪ್ 2 ಡಯಾಬಿಟಿಕ್ ಇದ್ದೇ ಇರ್ತಾರೆ. ಯಾಕೆಂದ್ರೆ ಇಂಡಿಯಾ ನಂಬರ್ 1 ಇದೆ ವರ್ಲ್ಡ್ ಅಲ್ಲಿ ಡಯಾಬಿಟಿಕ್ ಇರೋರಲ್ಲಿ. ಸೊ ಹಾಗಾಗಿ ನಾನು ಮಿಲೆಟ್ಸ್ನ ಚೂಸ್ ಮಾಡ್ಕೊಂಡೆ. ಸಿರಿಧಾನ್ಯಗಳು ಅಂದ್ರೆ ತುಂಬಾ ಬಹಳ ಒಳ್ಳೇದು ಆರೋಗ್ಯಕ್ಕೆ. ಇದರಲ್ಲಿ ನವಣೆ, ಸಾಮೆ, ಆರ್ಕ, ಊದಲು ಮತ್ತೆ ದೋಸೆಗೆ ಬೇಕಾಗಿರುವಂತ ಐಟಮ್ಸ್ ಅಂದ್ರೆ ಉದ್ದಿನಬೇಳೆ, ಮೆಂತ್ಯ, ಅವಲಕ್ಕಿ, ಸ್ವಲ್ಪ ಪ್ರಮಾಣದಲ್ಲಿ ಕಡಲೆಬೇಳೆಯನ್ನು ಸಹ ಹಾಕಿರ್ತೀವಿ. ಹಾಗೇನೆ ಈ ಸಿರಿಧಾನ್ಯಗಳಲ್ಲೂ ಅಷ್ಟೇ vitamin B, calcium, iron, potassium, magnesium ಎಲ್ಲ ಸಮೃದ್ಧವಾಗಿರುತ್ತೆ. ಅಂಡ್ ಇದೂ ಸಹ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಇರೋದ್ರಿಂದ ಟೈಪ್ 2 ಡಯಾಬಿಟಿಕ್ ಇರೋರ್ಗೆ ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ ಇದು. ಸೊ ವಾರದಲ್ಲಿ ಒಂದ್ಸಲ ಅಥವಾ 3 ದಿನಕ್ಕೆ ಒಂದೊಂದ್ ಸಲನಾದ್ರೂ ನೀವು ಮಿಲೆಟ್ ದೋಸಾ ಪ್ರೀಮಿಕ್ಸ್ ನ ಯೂಸ್ ಮಾಡ್ಕೊಂಡು ಸಿರಿಧಾನ್ಯ ದೋಸೆನ ನೀವು ಎಂಜಾಯ್ ಮಾಡ್ಬೋದು. ಕ್ರಿಸ್ಪಿ ಆಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಅಂಡ್ ಹಾಗೇನೆ ಇದ್ರಲ್ಲೂ ಸಹ ನೀವು ಇನ್ಸ್ಟೆಂಟ್ ಆಗಿನೂ ಸಹ ಮಾಡ್ಕೋಬಹುದು. ನಾನು ಮೊದಲೇ ಹೇಳ್ದಾಗೆ ಇನ್ಸ್ಟೆಂಟ್ ಆಗಿ ನೀವೇನಾದ್ರೂ ಮಾಡ್ತಾ ಇದ್ರೆ ಸ್ವಲ್ಪ ಮೊಸರು ಮತ್ತೆ ಸೋಡಾನ ಆಡ್ ಮಾಡ್ಕೊಳ್ಳಿ. ಹಿಂದಿನ ದಿನನೇ ನೀವು ಮಿಕ್ಸ್ ಮಾಡಿ ಇಟ್ಟಿದ್ರೆ ಯಾವುದೇ ರೀತಿ ಸೋಡಾನ ಆಡ್ ಮಾಡುವಂತ ಅವಶ್ಯಕತೆ ಇಲ್ಲ, ಚೆನ್ನಾಗಿ ಉದಕ್ ಬಂದಿರುತ್ತೆ. ಹಿಂದಿನ ದಿನ ನೀವೇನಾದ್ರೂ ಮಿಕ್ಸ್ ಮಾಡಿ ಇಡ್ತಾ ಇದ್ದೀರಾ ಅಂದ್ರೆ ನಾರ್ಮಲ್ ಆಗಿ ನಾವು ದೋಸೆನ ಎಷ್ಟು ಹೊತ್ತಿಗೆ ರುಬ್ತೀವಿ ನೋಡಿ, ಒಂದ್ 6 ಗಂಟೆ 5:30 ಹಾಗೆ ರುಬ್ಬಿ ಇಡ್ತೀವಿ ಅಲ್ವಾ ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ. ಅದೇ ರೀತಿ ಈ ಹಿಟ್ಟನ್ನು ಅಷ್ಟೇನೆ ಸುಮಾರು ಒಂದು 5:30 6 ಗಂಟೆ ಹಾಗೆ 1 ಕಪ್ ಅಥವಾ 2 ಕಪ್ ನಿಮ್ಮ ಮನೆಯಲ್ಲಿ ಫ್ಯಾಮಿಲಿನಲ್ಲಿ ಎಷ್ಟು ಜನ ಇರ್ತಾರೆ, ಎಷ್ಟು ದೋಸೆ ಬೇಕಾಗುತ್ತೆ ಅಷ್ಟು ಅಗತ್ಯಕ್ಕೆ ತಕ್ಕಷ್ಟು ಈ ಪೌಡರ್ನ ಹಾಕಿ ಜಸ್ಟ್ ನೀರು ಮತ್ತೆ ಉಪ್ಪನ್ನ ಹಾಕಿ ದೋಸೆ ಹಿಟ್ಟಿನ ಹದಕ್ಕೆ ಕಲಸಿ ಇಟ್ರೆ ಬೆಳಗ್ಗೆಗೆ ನೀವು ಕ್ರಿಸ್ಪಿಯಾಗಿ ದೋಸೆ ಮಾಡ್ಬೋದು, ಪಡ್ಡು ಮಾಡ್ಬೋದು, ಆನಿಯನ್ ದೋಸೆ ಮಾಡ್ಬೋದು, ಸೆಟ್ ದೋಸೆ ಮಾಡ್ಬೋದು. ಯಾವ್ದಿಷ್ಟ ಆಗುತ್ತೆ ಮನೆಯಲ್ಲಿ ಎಲ್ಲರಿಗೂ ಸಹ ಒಂದೊಂದೊಂದೊಂದು ಮಾಡ್ಕೊಡ್ಬೋದು. ಹಾಗೇನೆ ನೀವಿಲ್ಲಿ ಇಡ್ಲಿ ಪಿಕ್ಚರ್ ಸಹ ನೋಡ್ತಾ ಇದ್ದೀರಾ, ಇದರಲ್ಲಿ ಇಡ್ಲಿನೂ ಸಹ ಮಾಡ್ಕೋಬಹುದು. ಆದ್ರೆ ಇಡ್ಲಿ ಮಾಡ್ಬೇಕು ಅಂತ ಅಂದಾಗ ನೀವು ಹಿಂದಿನ ದಿನ ಇದನ್ನ ಹಿಟ್ಟು ಕಲಸಿ ಇಡ್ತೀರಾ ಅಲ್ವಾ, ಅದ್ರ ಜೊತೆಗೆ ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಉಪ್ಪಿಟ್ಟಿನ ರವೆನ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಇದು ನಾವು ಫೈನ್ ಪೌಡರ್ ಮಾಡಿಸಿರ್ತೀವಿ, ದೋಸೆಗೆ ಕರೆಕ್ಟ್ ಆಗಿರುತ್ತೆ. ಸೊ ಇಡ್ಲಿ ಬೇಕು ಅಂತ ಅಂದ್ರೆ ನೀವು ಇದಕ್ಕೆ ಒಂದ್ ಸ್ವಲ್ಪ ಪ್ರಮಾಣದಲ್ಲಿ ರವೆಯನ್ನ ಮಿಕ್ಸ್ ಮಾಡಿ ಇಟ್ಬಿಟ್ಟು ಮಾರನೇ ಬೆಳಗ್ಗೆಗೆ ಆರಾಮಾಗಿ ಇದ್ರಲ್ಲಿ ಇಡ್ಲಿಯನ್ನು ಸಹ ಮಾಡ್ಕೋಬಹುದು. ಸಿರಿಧಾನ್ಯ ಏನಕ್ಕಪ್ಪ ಸಿರಿಧಾನ್ಯ ಅಂತ ಅಂದ್ರೆ ಏನಿದು ಹಾರ್ಟ್ ಹೆಲ್ತ್ಗೆ ತುಂಬಾನೇ ಒಳ್ಳೇದು. ಫೈಬರ್, ಮೆಗ್ನೀಷಿಯಂ, ಪೊಟ್ಯಾಷಿಯಂ ರಿಚ್ ಇರೋದ್ರಿಂದ BP ಇದ್ದವ್ರಿಗೂ ಸಹ ತುಂಬಾನೇ ಒಳ್ಳೇದಾಗುತ್ತೆ. ಅಂಡ್ ಕೊಲೆಸ್ಟ್ರಾಲ್ ಲೆವೆಲ್ ಸಹ ನಿಮ್ಗೇನಾದ್ರೂ ಜಾಸ್ತಿ ಇದೆ ಅಂದ್ರೆ ಅದನ್ನು ಸಹ ಕಡಿಮೆ ಆಗುತ್ತೆ. ಅಂಡ್ ಡಯಾಬಿಟಿಕ್ ಇರೋರ್ಗಂತೂ ಹೇಳ್ ಮಾಡಿಸಿದಂತ ರೆಸಿಪಿ, ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಇರೋದ್ರಿಂದ ಟೈಪ್ 1 ಡಯಾಬಿಟಿಕ್ ಆಗಿರ್ಬೋದು, ಟೈಪ್ 2 ಡಯಾಬಿಟಿಕ್ ಆಗಿರ್ಬೋದು, ಯಾರ್ ಬೇಕಾದ್ರೂ ಇದನ್ನ ಕನ್ಸ್ಯೂಮ್ ಮಾಡ್ಬೋದು.
ಸಿರಿಧಾನ್ಯಗಳಲ್ಲಿ ಫೈಬರ್ ಹೆಚ್ಚಾಗಿ ಇರೋದ್ರಿಂದ ಡೈಜೆಷನ್ಗೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಸೊ ಜೀರ್ಣಕ್ರಿಯೆಗೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಯಾರ್ಯಾರಿಗೆ ಓ ತಿಂದ್ರೆ ನಮ್ಗೆ ಅರ್ಗದೇ ಇಲ್ಲಪ್ಪ ದೋಸೆ ಅಂತ ಅಂದವರು ಇದನ್ನ ಪ್ರಿಫರ್ ಮಾಡಿ. ತುಂಬಾನೇ ಒಳ್ಳೆ ಪ್ರಾಡಕ್ಟ್ ಅಂತ ಹೇಳ್ತೀನಿ ನಾನು.
ಇಲ್ಲಿ ನೋಡ್ತಾ ಇರೋ ಹಾಗೆ ಫಸ್ಟ್ ಬಂದು ರಾಗಿ ದೋಸಾ ಪ್ರೀಮಿಕ್ಸ್ ಹಾಗೇನೆ ಮಿಲೆಟ್ ದೋಸಾ ಪ್ರೀಮಿಕ್ಸ್ ಎರಡೂ ಸಹ ಅವೈಲೇಬಲ್ ಇದೆ. ಇವೆರಡರದ್ದು ರೇಟ್ ಹಾಫ್ ಹಾಫ್ ಕೆಜಿ ನಲ್ಲಿ ಅವೈಲೇಬಲ್ ಇದೆ. ಯಾಕೆಂದ್ರೆ ಕಾಲ್ ಕೆಜಿ ತಗೊಂಡ್ರೆ ಆಲ್ಮೋಸ್ಟ್ ಒಂದು 2 ಕಪ್ಸ್ ಆಗುವಷ್ಟು ಬರುತ್ತೆ ಅದರಲ್ಲಿ ಫ್ಲೋರ್ ಅಷ್ಟೇನೆ. ಹಿಟ್ಟು ಬರೀ 2 ಕಪ್ಸ್ ಆಗುವಷ್ಟು ಬರೋದ್ರಿಂದ ಅದ್ರಲ್ಲೂ ಏನೋ ಒಂದು 5ರಿಂದ 6 ದೋಸೆ ಮಾಡ್ಬೋದು. ಸೊ ಹಾಗಾಗಿ ನಾನು ಪ್ರಿಫರಬ್ಲಿ ಹಾಫ್ ಕೆಜಿ ಪ್ಯಾಕೆಟ್ ನ ಇಟ್ಟಿದ್ದೀನಿ. ರಾಗಿ ದೋಸಾ ಪ್ರೀಮಿಕ್ಸ್ ಬಂದು ನೀವು ಹಾಫ್ ಕೆಜಿ ತಗೋತೀರಾ ಅಂತ ಅಂದ್ರೆ 200 rupees including delivery charge ಆಗಿರುತ್ತೆ. ಹಾಗೇನೆ ಮಿಲೆಟ್ಸ್ ದೋಸಾ ಪ್ರೀಮಿಕ್ಸ್ ನೀವು ತಗೊಂತೀರಾ ಹಾಫ್ ಕೆಜಿ ಅನ್ನೋದಾದ್ರೆ 230 rupees including delivery charge ಆಗಿರುತ್ತೆ. ಸೊ ಎರಡೂನು ಸಪ್ರೇಟ್ ಸಪ್ರೇಟ್ ಬೇಕಾದ್ರೂ ತಗೋಬಹುದು. ಹಾಗೇನೆ ನೀವು ಕಾಂಬೋದಲ್ಲೂ ತಗೋಬಹುದು. ಪ್ರೀಮಿಕ್ಸ್ ದೋಸಾ ಕಾಂಬೋ ಮಾಡಿ ಅಂತ ಸುಮಾರು ನನಗೆ ಮೆಸೇಜಸ್ ಸಹ ಬಂದಿತ್ತು. ಹಾಗಾಗಿ ಎರಡೂನು ಸಹ ಹಾಫ್ ಹಾಫ್ ಕೆಜಿ ತಗೊಂಡ್ರೆ 200 plus 230 430 rupees ಆಗುತ್ತೆ. ನಾನು 400 ರುಪೀಸ್ಗೆ ನಿಮ್ಗೆ ಕಾಂಬೋ ಆಫರ್ ಅಲ್ಲಿ ಕೊಡ್ತಾ ಇದ್ದೀನಿ. ಸೊ ಈ ಕಾಂಬೋ ಆಫರ್ ಯಾವಾಗ್ಲೂ ಇರುತ್ತೆ, ಇಂತಿಷ್ಟು ದಿನ ಅಂತ ಇರೋದಿಲ್ಲ. ನೀವು ಎರಡರದ್ದು ಸಹ ಟೇಸ್ಟ್ ನೋಡ್ಬೋದು, ತಗೊಂಡು ನಿಮ್ಗೆ ಯಾವ್ದು ಜಾಸ್ತಿ ಇಷ್ಟ ಆಗುತ್ತೆ ನೆಕ್ಸ್ಟ್ ಅದನ್ನ ನೀವು ನಮ್ಮಲ್ಲಿ ಪರ್ಚೇಸ್ ಮಾಡ್ಕೋಬಹುದು. ಸೊ ಈ ಪ್ರೀಮಿಕ್ಸ್ಗಳು ಎಲ್ಲರಿಗೂ ಸಹ ಹೆಲ್ಪ್ಫುಲ್ ಆಗುತ್ತೆ. ಅದರಲ್ಲೂ ಸಹ ವರ್ಕಿಂಗ್ ಲೇಡೀಸ್ ಇರೋರ್ಗೆ ಬೆಳಗ್ಗೆ ಎದ್ದು ಹಿಂದಿನ ದಿನ ಸಂಜೆ ಯೋಚನೆ ಮಾಡ್ತಾ ಇರ್ತಾರೆ, ಅಯ್ಯೋ ನಾಳೆ ದೋಸೆ ಮಾಡ್ಬೇಕಿದ್ರೆ ಚೆನ್ನಾಗಿರ್ತಿತ್ತಲ್ಲಪ್ಪ, ದೋಸೆಗೆ ನೆನೆನೇ ಹಾಕಿಲ್ಲ ಅಂತ ಅಂದವ್ರಿಗೆ ಇದು ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಜಸ್ಟ್ ಒಂದ್ 2-3 ಕಪ್ ಆಗಿರೋಷ್ಟು ಫ್ಲೋರ್ನ ತಗೊಂಡು ನೀರು ಮತ್ತೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಮುಚ್ಚಿ ಇಟ್ಬಿಟ್ರೆ ಬೆಳಗ್ಗೆಗೆ ದೋಸೆ ಹಿಟ್ಟು ರೆಡಿ ಆಗಿರುತ್ತೆ. ನಾನು ಹೇಗ್ ಮಾಡೋದನ್ನು ಅಂತಾನು ತೋರಿಸಿರ್ತೇನೆ. ಅಂಡ್ ಅಗೇನ್ ಇದ್ರಲ್ಲೂ ಅಷ್ಟೇ ಯಾವುದೇ ರೀತಿ ಫ್ಲೇವರ್ ಇರಲ್ಲ, no added preservative, no added colour. ಇದನ್ನ ಆಲ್ಮೋಸ್ಟ್ ನೀವು 3 to 4 months store ಮಾಡಿ ಇಟ್ಕೋಬಹುದು. ಕಂಪ್ಲೀಟ್ಲಿ ಸನ್ ಡ್ರೈಡ್ ಆಗಿರುತ್ತೆ, ರೋಸ್ಟೆಡ್ ಆಗಿರುತ್ತೆ. ಸೊ ಯಾವುದೇ ರೀತಿ ಹಾಳಾಗಲ್ಲ. ಇದು ಬಂದು ಸ್ಪ್ರೌಟೆಡ್ ರಾಗಿಯಿಂದ ಮಾಡಿರೋದು, ಪ್ಲೇನ್ ರಾಗಿ ಅಲ್ಲ. ನಾವು ರಾಗಿನ ತಂದು ಚೆನ್ನಾಗಿ ತೊಳೆದು ನೆನೆ ಹಾಕಿ ಮೊಳಕೆ ಬರ್ಸಿ ಅದನ್ನ ಬಿಸಿಲಿನಲ್ಲಿ ಒಣಗಿಸಿ ನಂತರ ಅದನ್ನ ಹುರಿದು ಅದಕ್ಕೆ ಬೇಕಾಗಿರುವಂತ ಸಾಮಗ್ರಿಗಳನ್ನ ಆಡ್ ಮಾಡಿ ಪೌಡರ್ ಮಾಡಿಸಿರುವಂತ ರಾಗಿ ದೋಸಾ ಪ್ರಿಮಿಕ್ಸ್ ಹಾಗೇನೆ ಮಿಲೆಟ್ಸ್ ದೋಸಾ ಪ್ರಿಮಿಕ್ಸ್ ನಿಮ್ಗೆ ಎರಡೂನು ಸಹ ಅವೈಲೇಬಲ್ ಇದೆ. ಬೇಕು ಅಂತ ಅಂದ್ರೆ ನೀವು ದಯವಿಟ್ಟು ವಾಟ್ಸ್ಆಪ್ ಮಾಡಿ 7795846794ಗೆ. ಸೊ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಫಸ್ಟ್ ಬ್ಯಾಚ್ ನಾನು ಈಚ್ 10-10 ಕೆಜಿ ನಲ್ಲಿ ಮಾಡಿದೀನಿ. ಸೊ ಎರಡು ಹಾಫ್ ಹಾಫ್ ಕೆಜಿ ಇರೋದ್ರಿಂದ ನಿಮ್ಗೆ ಎಷ್ಟು ಬೇಕಾಗುತ್ತೆ ಟೇಸ್ಟ್ ನೋಡ್ಕೊಂಡು. ಅಗೇನ್ ನಿಮ್ಗೆ ರಾಗಿ ದೋಸೆ ತುಂಬಾ ಇಷ್ಟ ಆಯ್ತು ಅಂದ್ರೆ ಬಲ್ಕಲ್ಲಿ ನೀವು ರಾಗಿ ದೋಸೆ ಪರ್ಚೇಸ್ ಮಾಡ್ಬೋದು. ಮಿಲೆಟ್ ದೋಸೆ ತುಂಬಾ ಇಷ್ಟ ಆಯ್ತು ಅಂದ್ರೆ ಬಲ್ಕಲ್ಲಿ ನೀವು ಅಂದ್ರೆ 1 ಕೆಜಿ ಆಗುವಷ್ಟು ಮಿಲೆಟ್ ದೋಸೆನೂ ಸಹ ನೀವು ಪರ್ಚೇಸ್ ಮಾಡ್ಬೋದು ಪ್ರೀಮಿಕ್ಸ್. ಸೊ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ವಾಟ್ಸ್ಆಪ್ ನಂಬರ್ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ, ಅದಕ್ಕೆ ಜಸ್ಟ್ ವಾಟ್ಸ್ಆಪ್ ಹಾಯ್ ಅಂತ ಮಾಡಿದ್ರು ಸಹ ನಾವು ನಿಮಗೆ ಇದ್ರ ಚಾರ್ಜಸ್ ಎಲ್ಲ ತಿಳಿಸ್ತೀವಿ. ಚಾರ್ಜಸ್ ಆಲ್ರೆಡಿ ಸಹ ಹೇಳಿದೀನಿ. ರಾಗಿ ದೋಸಾ ಪ್ರೀಮಿಕ್ಸ್ಗೆ ಹಾಫ್ ಕೆಜಿ 200 ರುಪೀಸ್,
ಮಿಲೆಟ್ ದೋಸಾ ಪ್ರೀಮಿಕ್ಸ್ಗೆ ಹಾಫ್ ಕೆಜಿ 230 ರುಪೀಸ್. ಎರಡು ಒಟ್ಟಿಗೆ ತಗೋತೀನಿ, ಹಾಫ್ ಕೆಜಿ ರಾಗಿನೂ ಬೇಕು, ಹಾಫ್ ಕೆಜಿ ಮಿಲೆಟು ಬೇಕು ಅಂದ್ರೆ ಟೋಟಲ್ ಬಂದು 430 ಆಗುತ್ತೆ. ಕಾಂಬೋ ಆಫರ್ ಅಲ್ಲಿ ನಾನು 400 ರುಪೀಸ್ಗೆ ಇವೆರಡನ್ನೂ ಸಹ ನಿಮ್ಗೆ ತಲುಪಿಸ್ತೀನಿ. ಸೊ ಇದಾಗಿತ್ತು ನಮ್ಮ ಹೊಸ ಪ್ರಾಡಕ್ಟ್ ಬಗ್ಗೆ ವಿವರಣೆ. ಸೊ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಟೇಸ್ಟ್ ವೈಸ್ನು ಅಷ್ಟೇನೆ, ಇದಕ್ಕೂ ಒಳ್ಳೆ ಒಳ್ಳೆ ರಿವ್ಯೂಸ್ ಕೊಡಿ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳಿ. I am happy to receive whatever it is. So ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.